ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಪತ್ತು ಒಂಜಿ ಇರುವತ್ತಾಜಿ ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕ್ಲೆ ನಿಕ್ಲ ನೆನಪುದ ಯಾತ್ರೆ ಮಸ್ತ್ ಗುಪ್ತವಾದುಂಡು. ನಿಕ್ಲು ಜೋಕ್ಲಿತ್ತೆ ಮುಕ್ತಿ ಧಾಮಗು ಪೋಪುನ ಯಾತ್ರೆ ಮಲ್ತೊಂದುಲ್ಲೆರ್. ಪ್ರಶ್ನೆ: ಸ್ಥೂಲವತನ ವಾಸಿರ್ದು ಸೂಕ್ಷ್ಮವತನ ವಾಸಿ ಪರಿಸ್ಥಿತಿಯಪನಂಚಿನ ಪುರುಷಾರ್ಥದಾದುಂಡು. ಉತ್ತರ: ಸೂಕ್ಷ್ಮವತನ ವಾಸಿ ಪರಿಸ್ಥಿತಿ ಅವಡು ಬಂದಿತ್ತಂಡ ಆತ್ಮಿಕ ಸೇವೆಡು ಮೂಲೆ ಮೂಲೆಲ್ಲ ಸ್ವಾಹ ಮಲ್ಪುಲೆ. ಮೂಲೆನ ಸ್ವಾಹ ಮಲ್ಪಂದೆ ಪರಿಸ್ಥಿತಿಯರ ಸಾಧ್ಯ ಇಜ್ಜಿ. ತೇಪಂಡ ಪರಿಸ್ಥಿತಿಲೆಗ್ ಮೂಲೆ ಮಾಂಸಲುಪ್ಪುಜಿ. ಈ ಬೇಹದ್ದದ ಸೇವೆಡು ದಧೀಚಿ ಋಷಿತ ತರಹ ಮೂಲೆ ಮೂಲೆನು ಸವಿಸಡಾಪುಂಡು. ಅಪಗ ವ್ಯಕ್ತರ್ದು ಅವ್ಯಕ್ತಾದುಪ್ಪರು. ಗೀತೆ ಧೈರ್ಯನು ತಾಲು ಮಾನವ. ಓಂ ಶಾಂತಿ. ಜೋಕ್ಲೆಗ್ ಈ ಗೀತೆರ್ದು ಧೈರ್ಯ ತಾಲು ಪಂದು ಸೂಚನೆ ತಿಕ್ಕದುಂಡು. ಜೋಕ್ಲೆ ತೆರಿದುಂಡು ಎಂಕ್ಲು ಶ್ರೀಮತಲೆಕ ಪುರುಷಾರ್ಥ ಮಲ್ತೊಂದುಲ್ಲ ಬೊಕ್ಕ ಎಂಕ್ಲು ಈ ಗುಪ್ತ ಯೋಗದ ಯಾತ್ರೆಡುಲ್ಲ. ಆ ಯಾತ್ರೆ ಅಂತೂ ತನ್ನ ಸಮಯಡು ಮುಕ್ತಾಯ ಆವಡಾಪುಂಡು. ಮುಖ್ಯವಾಯಿನವು ಈ ಯಾತ್ರೆಯಾದುಂಡು. ಇಂದೆ ನಿಕ್ಲ ವಿನಃ ಬೇತೇರ್ಲ ತೆರಿಯೊಂದು ಚೇರು ಯಾತ್ರೆಗೆ ಖಂಡಿತ ಪೋಡಾಪುಂಡು. ಬೊಕ್ಕ ಲೆತ್ತೊಂದು ಪೋಪುನ ಮಾರ್ಗದರ್ಶಕರ್ಲ ಪೋಡು. ಇಂದೆಕ್ ಪಾಂಡವ ಸೇನೆ ಬಂದು ಪುದರ್ನ ದಿವಡಾಪುಂಡು. ಇತ್ತೆ ಯಾತ್ರೆಡುಲ್ಲರು ಸ್ಥೂಲ ಲಡೈದ ಪಾತೆರೆತ್ತು. ಪ್ರತಿಯೊಂಜಿ ಪಾತೆರ ಗುಪ್ತವಾದುಂಡು. ಯಾತ್ರೆ ಮಸ್ತ್ ಗುಪ್ತವಾದುಂಡು. ಶಾಸ್ತ್ರೋಡ್ಲ ಉಂಡು. ಬಾಬಾ ತೆರಿಪೋಯಿರು ಏನನ್ನು ನೆನಪು ಮಲ್ತಾಡ ಎನ್ನ ಕೈತಲು ಪತ್ತು ಬಿಡ್ಪಾರು. ಇಂದು ಯಾತ್ರೆಯಾಂಡತ್ತೆ. ಬಾಬಾ ಮಾತ ಶಾಸ್ತ್ರದ ಸಾರನ್ನು ತೆರಿಪೇರು. ಪ್ರತ್ಯಕ್ಷಡು ಕಾರ್ಯಡು ದೆತ್ತೊಂದು ಬರ್ಪೇರು. ಎಂಗ್ಲ ಆತ್ಮ ಎಂಕ್ಲನ ನಿರ್ವಾಣ ಧಾಮಗು ಯಾತ್ರೆ ಮಲ್ಪಡಾಪುಂಡು. ವಿಚಾರ ಮಲ್ಪನಾಗ ಅರ್ಥ ಮಲ್ತೊನುಲಿ. ಇಂದು ಮುಕ್ತಿಧಾಮದ ಸತ್ಯ ಯಾತ್ರೆ ಆದುಂಡು. ಎಂಕ್ಲು ಮುಕ್ತಿಧಾಮಗು ಪೋಡು. ಈ ಯಾತ್ರೆಯನ್ನು ಮಲ್ಪರೆ ರಾಂಡಲ ಮುಕ್ತಿಧಾಮದ ಮಾರ್ಗವನ್ನು ತೆರಿಪಾಡು ಬಂದು ಮಾತ್ರ ಇಷ್ಟ ಮಲ್ಪರು. ಅಣ್ಣ ಬಾಬಾ ಅಂತೂ ಆರೇ ತಮ್ಮ ಸಮಯಡ್ ಬರ್ಪೇರು. ವಾ ಸಮಯನು ಏರ್ಲು ಏರ್ಲ ತೆರಿಯೊಂದಿಚೀರು. ಬಾಬಾ ಬತ್ತು ತೆರಿಪನಗ ಜೋಕ್ಲೆಗ್ ನಿಶ್ಚಯ ಪುಂಡು ಅವಶ್ಯವಾದ ಇಂದು ಸತ್ಯ ಯಾತ್ರೆಯಾದುಂಡು. ಇಂದೆತ ಗಾಯನ ಉಂಡು. ಭಗವಂತಿ ಯಾತ್ರೆಯನ್ನು ಕಲ್ಪದಿರು. ಮನ್ಮನಾಭವ ಮಧ್ಯಾಜಿ ಭವ. ಈ ಶಬ್ದಲ ಸಹ ನಿಕ್ಲೆಗ್ ಮಸ್ತ್ ಉಪಯೋಗ ಬರ್ಪುಂಡು. ಕೇವಲ ಏರು ಪಂಡೇರು ಪನ್ಪೇನು ತಪ್ಪು ಮಲ್ತು ಬಿಡ್ತೇರು. ದೇಹ ಸಹಿತ ದೇಹದ ಮಾತ ಸಂಬಂಧನು ಮರಪುಲೆ ಪಂದು ಪನ್ಪೇರು. ಬ್ರಹ್ಮ ಬಾಬಾಗಳ ದೇಹ ಉಂಡು. ಬೇರೆಗಳ ಸಹ ತೆರಿಪೋನಾರು ನನುರಿ ಉಲ್ಲೇರು. ಅರೆಗೆ ತನ್ನದೇ ಆಯ್ನಂಚಿನ ಶರೀರ ಇಜ್ಜಿ. ಅರೆ ವಿಚಿತ್ರ ಬಾಬಾದುಲ್ಲೇರು. ಅರೆಗೆ ಒವ್ವೇ ಚಿತ್ರ ಇಜ್ಜಿ. ಬೊಕ ಮಾತೆರ್ಗಳ ಚಿತ್ರ ಉಂಡು. ಇಡೀ ಪ್ರಪಂಚ ಚಿತ್ರಶಾಲೆ ಆದುಂಡು. ವಿಚಿತ್ರ ಬೊಕ್ಕ ಚಿತ್ರ ಪಂಡ ಜೀವ ಬೊಕ್ಕ ಆತ್ಮದ ಈ ಮನುಷ್ಯ ಸ್ವರೂಪ ಮಲ್ತದುಂಡು. ಆ ಬಾಬಾ ವಿಚಿತ್ರವಾದುಲ್ಲೇರು. ತೆರಿಪವಿರ್ಯಾನು ಈ ಚಿತ್ರದ ಆಧಾರಣ ನೋಡಾಪುಂಡು.
ಶಾಸ್ತ್ರೊಡುಂಡು ಭಗವಂತೆ ತಿರುಪತಿರು. ಏಪ ಮಹಾಭಾರತ ಲಡೆಯಾದಿತ್ತಂಡು ರಾಜಯೋಗನು ಕಲ್ಪದಿತ್ತೆರು. ಅವಶ್ಯವಾದ ರಾಜಧಾನಿಲ ಸ್ಥಾಪನೆ ಆದಿತ್ತಂಡು. ಇತ್ಯಂತೂ ರಾಜಧಾನಿ ಇಜ್ಜಿ. ರಾಜಯೋಗನು ಹೊಸ ಪ್ರಪಂಚಗಾದ ಭಗವಂತೆ ಕಲ್ಪದಿರು. ದೇಪಂಡ ವಿನಾಶ ಎದುರುಡಿತ್ತಂಡು. ಈ ರೀತಿಯಾದಿತ್ತಂಡು. ಏಪ ಸ್ವರ್ಗದ ಸ್ಥಾಪನೆ ಆದಿತ್ತಂಡು. ಲಕ್ಷ್ಮೀನಾರಾಯಣನ ರಾಜ್ಯ ಸ್ಥಾಪನೆ ಆದಿತ್ತಂಡು ಬಂದ ತೆರಿಪಾಡಪುಂಡು. ಇತ್ತೆ ನಿಕಲ ಬುದ್ಧಿಡುಂಡು ಸತ್ಯಯುಗ ಇತ್ತಂಡು ಇತ್ತೆ ಕಲಿಯುಗವಾದುಂಡು ಕೂಡ ಬಾಬಾ ಅವೇ ಪಾತ್ರನು ತೆರಿಪವರು. ನಿಕಲ ಪಿರ ತಿರುಗದು ಲೆತೊಂದು ಪೋಯರೆ ಯಾನು ಪರಮಧಾಮರ್ದು ಬರ್ಪೆ ಬಂದು ಬೇತೇರ್ಲ ಬಂದ ಸಾಧ್ಯ ಇಜ್ಜಿ. ಪರಮಪಿತ ಪರಮಾತ್ಮನೇ ಬ್ರಹ್ಮನ ಮೂಲಕ ಪಂಡ್ರ ಸಾಧ್ಯ, ಬೇತೇರ್ನ ಮೂಲಕಲ ಪಣಿಯರ ಸಾಧ್ಯ ಇಜ್ಜಿ. ಸೂಕ್ಷ್ಮ ತೋಂಡು ಬ್ರಹ್ಮ ವಿಷ್ಣು ಶಂಕರರುಲ್ಲೇರು. ಬ್ರಹ್ಮನ ಬಗ್ಗೆಲ್ಲ ತೆರಿಪೋಡಾಪುಂಡು. ಸೂಕ್ಷ್ಮ ತೋಂಡು ಅವ್ಯಕ್ತ ಬ್ರಹ್ಮ ಉಲ್ಲೇರು. ಬೊಕ್ಕ ಮುಲ್ಪೊಪ್ಪುನಗ ವ್ಯಕ್ತ ಬ್ರಹ್ಮ ಆದುಲ್ಲೇರು. ನಿಗ್ಲಿತ್ತೆ ಪರಿಸ್ಥೆ ಆದುಲ್ಲರು. ಪರಿಸ್ಥೆಲು ಸ್ಥೂಲವತನಡು ಒಪ್ಪುಜೇರು. ಪರಿಸ್ಥೆಲೆಗ್ ಮೂಲೆ ಮಾಂಸ ಒಪ್ಪುಜಿ. ಮುಲ್ಪ ಈ ಆತ್ಮಿಕ ಸೇವೆಡು ತಮ್ಮ ಮೂಲೆನು ಸ್ವಾಹ ಮಲ್ತದ ಐದು ಬೊಕ್ಕ ಪರಿಸ್ಥೆ ಅದು ಬಿಡ್ಪಾರು. ಇತ್ಯಂತ ಮೂಲೆ ಉಂಡತೆ ತನ್ನ ಮೂಲೆನು ಸಹ ಸೇವೆಗಾದ ಕೊಡ್ದು ಬುಡಿಯರು ಬಂದು ಬರೆಯುತ್ತೇನೆ. ಪಂಡ ತಮ್ಮ ಮೂಲೆನು ಪಂಡ ಏಲುನು ಸೇವೆಡು ಸಮಾಪ್ತಿ ಮಲ್ತಿರು. ಸ್ಥೂಲವತನೊಡ್ದು ಸೂಕ್ಷ್ಮತನ ಸೇವಡಪುಂಡು. ಒಲ್ಪ ಎಂಕುಲು ಮೂಲೆನು ಸ್ವಾಹ ಮಲ್ತದ ಸೂಕ್ಷ್ಮ ಆದ ಬಿಡ್ಪ. ಈ ಸರ್ವಿಸ್ ಮಾತೆಲ್ಲ ಸ್ವಾಹ ಮಲ್ಪಡಪುಂಡು. ನೆನಪುಡಿತ್ತೊಂದು ಇತ್ತೊಂದು ಎಂಕುಲು ಪರಿಸ್ಥಿತಿ ಆದುಲ್ಲ. ಪುಚ್ಚೆಗು ಚೆಲ್ಲಾಟ ಏಲಿಕ್ ಪ್ರಾಣ ಸಂಕಟ ಬಂದು ಗಾಯನ ಉಂಡು. ಪರಿಸ್ಥಿತಿಯನ್ನು ಪುಚ್ಚೆಗೆ ಹೋಲಿಕೆ ಮಲ್ಪಡಪುಂಡು. ನಿಕ್ಲು ಮನುಷ್ಯರೆಡ್ದು ಪರಿಸ್ಥಿತಿ ಅಪರು. ನಿಕ್ಲೆ ದೇವತೆಲು ಬಂದು ಪಂಡ ಸಾಧ್ಯ ಇಜ್ಜಿ. ಮುಲ್ಪಂತು ನಿಕ್ಲೆಗ್ ಶರೀರ ಉಂಡತ್ತೆ. ಸೂಕ್ಷ್ಮತನದ ವರ್ಣನೆಲ್ಲ ಸಹ ಈ ಸಮಯಡೆ ಮನ್ಪೊಡಾಪುಂಡು. ಯೋಗಡಿತಿದ್ದು ಕೂಡ ಪರಿಸ್ಥಿತಿ ಆದ ಬಿಡ್ಪೇರು. ಅಂತಿಮಡು ನಿಕ್ಲು ಪರಿಸ್ಥಿತಿ ಆದ ಬಿಡ್ಪಾರು. ನಿಕ್ಲೆಗ್ ಮಾತಲ್ಲ ಸಾಕ್ಷಾತ್ಕಾರ ಆಪುಂಡು. ಬೊಕ ಖುಷಿ ಇಪ್ಪುನು ಮನುಷ್ಯರು ಮಾತೆರ್ಲ ಕಾಲದ ಬೇಟೆಗೆ ತಿಕ್ಕದು ಬಿಡ್ತೇರು. ನಿಕ್ಲೆಡ ಏರು ಮಹಾವೀರರಾದುಲ್ಲೇರೋ ಆಕುಲು ಅಡೋಲಾದುಪ್ಪೇರು. ಒರಿಲೆಕನೆ ಎಂಚೆಂಚಿನ ಆವೊಂದುಪ್ಪುಂಡು. ವಿನಾಶದ ದೃಶ್ಯಲ ಸಹ ಆವಡತ್ತೆ. ಅರ್ಜುನಗ್ ವಿನಾಶದ ಸಾಕ್ಷಾತ್ಕಾರ ಇಂದು ಒರಿ ಅರ್ಜುನನ ಪಾತೆರತ್ತೆ. ನಿಕುಲು ಜೋಕ್ಲೆಗ್ ವಿನಾಶ ಬೊಕ್ಕ ಸ್ಥಾಪನೆದ ಸಾಕ್ಷಾತ್ಕಾರ ಆಪುಂಡು. ಸುರುಸುರುಕು ಬ್ರಹ್ಮ ಪಾಪಗಳ ವಿನಾಶದ ಸಾಕ್ಷಾತ್ಕಾರ. ಆ ಸಮಯಡು ಜ್ಞಾನ ದಾಲ ಇಚ್ಛಾಂಡು. ಸೃಷ್ಟಿದ ವಿನಾಶಾಪನೆಯನ್ನು ತೂಯೇರು ಬೊಕ್ಕ ಚತುರ್ಭುಜನ ಸಾಕ್ಷಾತ್ಕಾರ ಅಪಗ ಇನ್ನು ಅಂತೂ ಎಡ್ಡಾದುಂಡು ಬಂದು ತೆರಿಯೊಂಡೇರು. ವಿನಾಶದ ಬೊಕ್ಕ ಯಾನು ವಿಶ್ವದ ಮಾಲೀಕ ಅಪ್ಪೆ ಬಂದು ಖುಷಿ ಬತ್ತು ಬಿಟ್ಟು.
ಈ ವಿನಾಶ ಎಡ್ಡೆನೆ ಆದುಂಡು ಪನ್ಪುನವು ಈ ಪ್ರಪಂಚದಕ್ಲೆ ಗೊತ್ತಿಜ್ಜಿ. ಶಾಂತಿಗಾದ ಪ್ರಯತ್ನ ಮಲ್ಪೆರು ಅಂಡ ಕಡೇಕ್ ವಿನಾಶ ಅಂತೂ ಆವಡೆ ಆಪುಂಡು. ಪತಿತ ಪಾವನ ಬಲೆ ಪಂದ್ ನೆನಪು ಮಲ್ಪೆರು. ಐದವರ ಬಾಬಾ ಖಂಡಿತ ಬತ್ತದು ಪಾವನ ಪ್ರಪಂಚದ ಸ್ಥಾಪನೆ ಮಲ್ಪೆರು. ಐಟೆಂಕುಲು ಬತ್ತದ ರಾಜ್ಯ ಭಾರ ಮಲ್ಪ ಇಂದು ಅಂತೂ ಎಡ್ಡೆ ಅದುಂಡತ್ತೆ. ಪತಿತ ಪಾವನನು ದಯಗೆ ನೆನಪು ಮಲ್ಪೆರು. ದೇಪಂಡ ದುಃಖ ಉಂಡು ಪಾವನ ಪ್ರಪಂಚಡು ದೇವತೆಲು ಉಪ್ಪೆರು. ಪತಿತ ಪ್ರಪಂಚಡಂತೂ ದೇವತೆಲು ಹೆಜ್ಜೆಂದಿಯರ್ಲ ಸಾಧ್ಯ ಇಜ್ಜಿ. ಐನರ್ದವರ ಖಂಡಿತವಾದಲ ಪತಿತ ಪ್ರಪಂಚದ ವಿನಾಶ ಆವಡು, ಮಹಾವಿನಾಶ ಅನ್ನು ಪಂದು ಗಾಯನ ಉಂಡು. ಐದು ಬೊಕ್ಕ ಎಂಚಿನಾಪುಂಡು ಒಂಜಿ ಧರ್ಮದ ಸ್ಥಾಪನೆ ಐದವರ ಇಂದುವೇ ರೀತಿ ಆಪುನತ್ತೆ. ಮುಲ್ಪೊರ್ದೆ ರಾಜಯೋಗನು ಕಲ್ಪೆರು. ವಿನಾಶ ಆಪುನವು ಬಾಕಿ ಭಾರತಡು ಏರು ಉರಿವೆರು. ಏರು ರಾಜಯೋಗನು ಕಲ್ಪವಿರೋ ಅತನ ಕಲ್ಪೆರೋ ಜ್ಞಾನವನ್ನು ಕೊರ್ಪೆರೋ ಅಕುಲೆ ಉರಿವೆರು. ಮಾತೆರ್ನಲ ವಿನಾಶ ಅವಡಾಪುಂಡು. ಇಂದೆಟ್ಟು ಪೋಡಿನ ಪಾತೆರೆಚ್ಚಿ ಪತಿತ ಪಾವನನು ಲೆಪ್ಪೆರು. ಆರು ಬರ್ಪೆರು ಪಂದಿತ್ತಂಡ ಖುಷಿ ಅವಡತ್ತೆ. ಬಾಬಾ ತೆರಿಪೇರು ವಿಕಾರಡು ಪೋಡ್ಚಿ ಈ ವಿಕಾರದ ಮಿತ್ತು ಜಯ ಪಡೆಲೆ. ಅತನ ದಾನ ಕೊರಿಯರಡ ಗ್ರಹಣ ಬುಡ್ದು ಓಪುಂಡು. ಭಾರತದ ಗ್ರಹಣ ಖಂಡಿತ ಬಿಡುಗಡೆ ಆಪುಂಡು. ಮಾತೆರ್ಲ ಶ್ಯಾಮರ್ದು ಸುಂದರ ಅವಡಾಪುಂಡು. ಸತ್ಯೋಗೊಟ್ಟು ಪವಿತ್ರ ದೇವತೆಲಿತ್ತಿರು ಆಯ್ತವರ ಅಕುಲು ಅವಶ್ಯವಾದ ಮುಲ್ಪೊರ್ದೆ ಆದುಪ್ಪೇರು. ಶ್ರೀಮತವ್ರದ್ದು ಎಂಕುಲು ನಿರ್ವಿಕಾರಿ ಅಪ್ಪ ಪನ್ಪುನೇನು ಜೋಕುಲು ತೆರಿಯೊಂದಿರು. ಭಗವನ್ ವಾಚ ಇಂದು ಗುಪ್ತವಾದುಂಡು. ಶ್ರೀಮತ ಲೆಕ್ಕ ನಾಡ್ತದ ನಿಕುಲು ರಾಜ್ಯ ಭಾಗ್ಯನು ಪಡೆಪರು. ಬಾಬಾ ತೆರಿಪೇರು ಜೋಕುಲು ನಿಕುಲು ನಾರದು ನಾರಾಯಣ ಪರು ಸೆಕೆಂಡ್ ರಾಜ್ಯ ಭಾಗ್ಯ ತಿಕ್ಕುಂಡು. ಆದಿಡು ಕನ್ಯರು ನಾಲೈನು ದಿನ ಅಂಡಲ ವೈಕುಂಠೋಡು ಇತ್ತದು ಬಿಡುವಂದಿತ್ತಿರು. ಶಿವಬಾಬಾ ಬತ್ತದು ಜೋಕುಲಿಗೆ ವೈಕುಂಠದ ಸಾಕ್ಷಾತ್ಕಾರ ಮಲ್ಪೊಂದಿತ್ತಿರು. ದೇವತೆಲು ಏತ್ ಘನತೆರ್ದು ಬರೊಂದಿತ್ತಿರು. ಐನರ್ದವರ ಜೋಕುಲಿಗೆ ಹೃದಯ ನಾಟೊಂದು ಅವಶ್ಯವಾದ ಗುಪ್ತ ವೇಷಡು ಬರ್ಪುನಂಚಿನ ಬಾಬಾ ಎಂಕ್ ಎಂಕ್ಲೆಗ್ ತೆರಿಪೊಂದುಲ್ಲೆರು. ಬ್ರಹ್ಮನ ಶರೀರಡು ಬರ್ಪೆರು. ಬ್ರಹ್ಮನ ಶರೀರ ಮುಲ್ಪನೆ ಬೋಡತ್ತೆ. ಪ್ರಜಾಪಿತ ಬ್ರಹ್ಮನ ಮೂಲಕ ಸ್ಥಾಪನೆ ಬಾಬಾ ತೆರಿಪದರು ಏರೆ ಬತ್ತಂಡಲ ಸಹ ಅಕ್ಲೊಟ್ಟಿಗೆ ಕೇನ್ಲೆ. ನಿಗುಲು ಏರ್ನ ಕೈತಲ್ ಬರ್ಪರು, ಬ್ರಹ್ಮಕುಮಾರಿ ಏರ್ನ ಕೈತಲ್ ಬಂದು ಪನ್ಪೆರು. ಅಪಗ ಎಡ್ಡೆವು ಬ್ರಹ್ಮನ ಪುದರ್ನಂಡಲ ಕೇಂದರ ಪಂದು ಪ್ರಶ್ನೆ ಮಲ್ತದು. ಪ್ರಜಾಪಿತ ಅಂತ ಉಲ್ಲೇರತ್ತೆ. ಎಂಗ್ಲು ಮಾತೆರ್ಲಾರ್ನ ಜೋಕುಲಾದುಲ್ಲ ಸುರುಕ್ಲ ಸಹ ಆದಿತ್ತ. ಬ್ರಹ್ಮನ ಮೂಲಕ ಸ್ಥಾಪನೆ ಪಂಡ ಜೊತೆಟು ಬ್ರಾಹ್ಮಣರ್ಲ ಬೋಡತ್ತೆ. ಬಾಬಾ ಬ್ರಹ್ಮನ ಮೂಲಕ ಏರೆಗೆ ತೆರಿಪವೇರು, ಶೂದ್ರರಿಗಂತೂ ತೆರಿಪೋಜರು. ಬೇರೆ ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣ ಆದುಲ್ಲೇರು. ಶಿವಬಾಬಾ ಬ್ರಹ್ಮನ ಮೂಲಕ ಬತ್ತದ ತನ್ನ ಜೋಕ್ಲಾದ ಮಲ್ತಂದೇರು. ಬ್ರಹ್ಮಕುಮಾರ ಕುಮಾರಿಯರು ಏತೊಂಚಿ ಜನ ಉಲ್ಲೇರು. ಏತೊಂಜಿ ಸೇವಾ ಕೇಂದ್ರಲುಂಡು. ಮಾತ ಸೇವಾ ಕೇಂದ್ರಡು ಬ್ರಹ್ಮಕುಮಾರಿಯರು ಓದುವೆರು.
ಮುಲ್ಪ ಎಂಕ್ಲೆಗ್ ತಾತನ ಆಸ್ತಿ ತಿಕ್ಕೊಂಡು ಭಗವನ್ ವಾಚ ನಿಕ್ಲೆಗ್ ರಾಜಯೋಗನು ಕಲ್ಪವೆ. ಬಾಬಾ ನಿರಾಕಾರ ದುಪ್ಪುನ ಕಾರಣ ಬೆನ ಶರೀರನ ಧಾರವದ್ದೆ ತಂದು ಎಂಕ್ಲೆಗ್ ಜ್ಞಾನವನ್ನು ತೆರಿಪವರು. ಪ್ರಜಾಪಿತಗ್ ಮಾತೆರ್ಲ ಜೋಕ್ಲಾದುಪ್ಪಡತ್ತೆ. ಎಂಕ್ಲು ಪ್ರಜಾಪಿತ ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರಾದುಲ್ಲ. ಶಿವಬಾಬಾ ತಾತಾದುಲ್ಲೇರು. ಆರು ಎಂಕ್ಲೆನ ದತ್ತು ಮಲ್ತೊಂದೇರು. ಬ್ರಹ್ಮನ ಮೂಲಕ ಎಂಕ್ಲು ತಾತಾರ್ದು ಓದೊಂದುಲ್ಲ ಬಂದು ನಿಕ್ಲೆ ತೆರಿದರು. ಈ ಲಕ್ಷ್ಮೀನಾರಾಯಣ ರಡ್ಡು ಜನಲ ಸ್ವರ್ಗದ ಮಾಲೀಕತ್ತೆ. ಭಗವಂತೆ ಒರಿಯೇ ಶ್ರೇಷ್ಠಾತಿ ಶ್ರೇಷ್ಠ ನಿರಾಕಾರ ತುಲ್ಲೇರು. ಜೋಕ್ಲೆ ಧಾರಣಲ ಮಸ್ತ್ ಎಡ್ಡೆ ಆದುಪ್ಪುಂಡು. ಸುರುಸುರುಕು ತೆರಿಪಲೆ. ಭಕ್ತಿ ಮಾರ್ಗಡು ರಡ್ಡು ಜನ ಅಪ್ಪನಕ್ಲುಲ್ಲೇರು. ಸ್ವರ್ಗಡು ಒರಿಯೇ ಅಪ್ಪ ಒಪ್ಪೇರು. ಇತ್ತೆ ಪಾರಲೌಕಿಕ ಬಾಬನ ಮೂಲಕ ಆಸ್ತಿ ತಿಕ್ಕುದಿನ ಬೊಕ್ಕ ಕೂಡ ಸತ್ಯಗೊಟ್ಟು ನೆನಪು ದಾಯಗ ಮಲ್ಪರು. ಅರೇನು ನೆನಪು ಮಲ್ಪೆರ ಅಲ್ಪ ದುಃಖನೇ ಪೂಜಿ ದುಃಖ ಅರ್ಥ ಸುಖಕರ್ತ ಬಂದು ಪನ್ಪೇರು. ಅವು ಇತ್ತೆದ ಪಾತೆರ ಆದುಂಡು. ಹೂವು ಕಳೆದು ಪೋಪುಂಡು. ಐದು ಬೊಕ್ಕ ಐತ ಗಾಯನ ಆದುಂಡು. ಮಹಿಮೆ ಒರಿಯನನೆ ಆದುಂಡು. ಆ ಒರಿ ಬಾಬನೆ ಬತ್ತದು ಪತಿತೇರನ್ನು ಪಾವನಾದ ಮಲ್ಪೇರು. ಮನುಷ್ಯರಿಂದ ತೆರಿಯೊಂದಿಜೇರು. ಅಕುಲು ಕಳೆದು ಪೋಯಿನ ಕತೆನು ಬರೆಪೇರು. ನಿಕುಲಿತ್ತ ತೆರಿವನವರು. ಅವಶ್ಯವಾದ ಬಾಬಾ ರಾಜಯೋಗನು ಕಲ್ಪೇರು. ಒಯ್ದು ರಾಜ್ಯ ಭಾಗ್ಯ ತಿಕ್ಕನ ಐದು ಬೊಕ್ಕ ಎನ್ಪತ್ನಾಲು ಜನ್ಮದ ಚಕ್ರವನ್ನು ತಿರುಗದು. ಇತ್ತೆ ಕೂಡ ಎಂಕುಲು ಓದೊಂದುಲ್ಲ. ಐದು ಬೊಕ್ಕ ಎನ್ಪತ್ನಾಲು ಜನ್ಮ ಮುಟ್ಟಗ್ಲ ರಾಜ್ಯ ಭಾರ ಮಲ್ಪ ಇಂಚಿನ ದೇವತೆ ಅಪ್ಪ. ಕಲ್ಪದ ಸುರುಕ್ಲ ಸಹ ಈ ರೀತಿಯಾದಿತ್ತ ಎಂಕ್ಲು ಪೂರ್ಣ ಎನ್ಪತ್ನಾಲು ಜನ್ಮದ ಚಕ್ರ ತಿರುಗದ ಬಂದು ನಿಕುಲು ತೆರಿಯೊಂದರು. ಇತ್ತೆ ಕೂಡ ಸತ್ಯ ತ್ರೇತೊಡು ಪೋಪರು. ಐನರ್ದವರನೆ ಬಾಬಾ ಪನ್ಪಿರು ಜೋಕುಲೆ ಸುರುಕೆ ಪಾಂಡಲ ಮಿಲನ ಮಲ್ತದಾರೆ. ಇಂದು ಪ್ರಕ್ಷ ಪ್ರತ್ಯಕ್ಷದ ಪಾದರತ್ತೆ. ಎರಾಂಡಲ ಪೊಸಬೇರು ಕೇಂದ್ರಡ ಎನ್ಪತ್ನಾಲು ಜನ್ಮದ ಚಕ್ರ ಅಂತ ಸರಿಯಾದ ಪನ್ಪುನೇನು ತೆರಿಯುಣ್ಣರು. ಏರು ಸುರುತ್ತ ಅಕ್ಲಾದುಪ್ಪಿರೋ ಅಕ್ಲನೆ ಚಕ್ರ ಪೂರ್ಣಾಪುಂಡು. ಬುದ್ಧಿರ್ದು ಕೆಲಸದ ತನಡು ಈ ಇಲ್ಲಲು ಇಂದು ಡ್ರೆಸ್ಡ್ ಬಾಬಾ ಎಂಕುಲು ಈರ್ನೊಟ್ಟಿಗೆ ಮಸ್ತ್ ಸಾರಿ ನೆನಪು ಮಿಲನ ಮಲ್ತದಾರು. ಬೊಕ ಮಲ್ತೊಂದುಪ್ಪ ಪತಿತೇರ್ದ ಪಾವನ ಪಾವನೆರ್ದ ಪತಿತ ಒಂದೇ ಬೈದರು. ಒವ್ವೇ ವಸ್ತು ಸದಾ ಪೊಸದಾದುಪ್ಪರೆ ಸಾಧ್ಯ ಇಜ್ಜವು ಖಂಡಿತ ಪರತಾದುಪ್ಪುಂಡು. ಪ್ರತಿ ವಸ್ತು ಸತೋ ರಜೋ ತಮೋಡು ಬರ್ಪುಂಡು. ನಿಗುಳಿತ ತೆರಿಯೊಂದರು ಪೊಸ ಪ್ರಪಂಚ ಬರ್ ಬರ್ಪುಂಡು. ಐಕ್ ಸ್ವರ್ಗ ಪಂದ ಪನೋಡಾಪುಂಡು ನರಕವಾದುಂಡು. ಆ ಪಾವನ ಪ್ರಪಂಚ ಆದುಂಡು. ಹೇ ಪತಿತ ಪಾವನ ಬತ್ತದ ಎಂಕ್ಲೆನ್ ಪಾವನ ಮಲ್ಪಲೆ ಪಂದು ಮಸ್ತ್ ಜನ ಲೆಪ್ಪುರು. ದೇಪಂಡ ದುಃಖ ಮಸ್ತಿ ಮಸ್ತಾದು ಪೋಂದುಂದತೆ. ಆಂಡ ಎಂಕುಲೆ ಪೂಜ್ಯಾದಿತ್ತ ಐರ್ದ ಒಕ್ಕ ಪೂಜಾರಿಯ ಒಂದುಲ್ಲ. ದ್ವಾಪರಡು ಪೂಜಾರಿಯ ಪೂಜಾರಿಯಾದಿತ್ತ ಮಸ್ತ್ ಧರ್ಮ ಒಂದು ಪೋಂಡು ಪನ್ಪುನೆನ್ ತೆರಿಯೊಂದು ಚೇರು. ಅವಶ್ಯವಾದ ಪತಿತೆರದ ಪಾವನ ಪಾವನೆರದ ಪತಿತ ಒಂದು ಬೈತೆರು. ಮಾತ ಗುಬ್ಬುಲ ಭಾರತದ ಮಿತ್ತುಂಡು.
ಇತ್ತೆ ನಿಕುಲು ಜೋಕ್ಲೆಗ್ ಸ್ಮೃತಿ ಬೈದನು ನಿಕುಲು ಇತ್ತೆ ಶಿವ ಜಯಂತಿನ ಆಚರಣೆ ಮಲ್ಪರು. ಬೇತೇರ್ಲ ಶಿವನು ತೆರಿಯೊಂದಿಜೆರು. ಎಂಕುಲು ತೆರಿಯೊಂದ ಅವಶ್ಯವಾದ ಎಂಕ್ಲೆಗ್ ರಾಜಯೋಗನು ಕಲ್ಪುವೆರು. ಬ್ರಹ್ಮನ ಮೂಲಕ ಸ್ವರ್ಗದ ಸ್ಥಾಪನೆ ಆಪುಂಡು. ಅವಶ್ಯವಾದ ಏರು ಯೋಗನು ಕಲ್ಪವಿರೋ ಸ್ಥಾಪನೆ ಮಲ್ಪರು ಅಕುಲೇ ಕೂಡ ರಾಜ್ಯ ಭಾಗ್ಯನು ಪಡೆಪರು. ಎಂಕುಲು ಪನ್ಪ ಎಂಕುಲು ಕಲ್ಪ ಕಲ್ಪಲ ಬಾಬರ್ದಿ ರಾಜಯೋಗನು ಕಲ್ತೊಂದುಲ್ಲ. ಬಾಬಾ ತಿರಿಪದಿರು ಇತ್ತೆ ಈ ಎನ್ಪತ್ನಾಲು ಜನ್ಮದ ಚಕ್ರ ಪೂರ್ಣ ಒಂದುಂಡು ಕೂಡ ಪೊಸತಾತ್ ಚಕ್ರವನ್ನು ತಿರುಗೋಡಾಪುಂಡು. ಚಕ್ರನಂತೂ ತೆರಿಪೋ ತೆರಿಯೋಣದತ್ತೆ. ಭಲೆ ಈ ಚಿತ್ರಗಳು ಇಜ್ಜಂದೆತ್ತನ್ನಲ್ಲ ಸಹ ನಿಕುಲು ಬೇತಕ್ಲೆ ತೆರಿಪೇರ ಸಾಧ್ಯ. ಇಂದು ಮಸ್ತ್ ಸಹಜ ಪಾತ್ರ ಆದುಂಡು. ಅವಶ್ಯವಾದ ಭಾರತ ಸ್ವರ್ಗವಾದಿತ್ತನೆತ್ತ ನರಕವಾದುಂಡು. ಕಲಿಯುಗ ನಲ್ಲ ಬಾಲೆ ಆದುಂಡು ಬಂದು ಅಕುಲು ತೆರಿವೆರು. ಅಂಡ ಇನ್ನುವಂತೂ ಕಲಿಯುಗದ ಅಂತ್ಯ ಆದುಂಡು. ಚಕ್ರ ಇತ್ತ ಪೂರ್ಣ ಒಂದು ಉಂಡು ಬಂದು ನಿಕುಲು ಪನ್ಪರು. ಬಾಬಾ ತೆರಿಪೇರು ಯಾನು ಪತಿತ ಪ್ರಪಂಚನು ಪಾವನ ಮಲ್ಪೆರ ಬರ್ಪೆ. ನಿಕ್ಲೆ ತೆರಿತುಂಡು ಎಂಕ್ಲು ಪಾವನ ಪ್ರಪಂಚಡು ಪೋಡಾಪುನು. ನಿಕ್ಲು ಮುಕ್ತಿ ಜೀವನ ಮುಕ್ತಿಧಾಮ ಶಾಂತಿಧಾಮ ಸುಖಧಾಮ ಬೊಕ್ಕ ದುಃಖಧಾಮನು ತೆರಿಯೊಂದರು. ಅಂಡ ಏರ್ನ ಅದೃಷ್ಟಡಿಜ್ಜೋ ಅಕ್ಲೆಗ್ ಎಂಕ್ಲು ಸ್ವರ್ಗಡು ಪೋಡು ಪನ್ಪುನ ವಿಚಾರಣೆ ಬರ್ಪುಜಿ. ಅವಶ್ಯವಾದ ಎಂಕ್ಲು ಆತ್ಮದ ಇಲ್ಲು ಆ ಶಾಂತಿಧಾಮ ಆದುಂಡು. ಅಲ್ಪ ಆತ್ಮಗು ಕರ್ಮೇಂದ್ರೊಡ್ಲ ಇಜ್ಜಂದಿನ ಕಾರಣ ಎಂಚಿನೆಲ್ಲ ಪಾತೆರುಚಿರು. ಅಲ್ಪ ಮಾತೆರುಗಳು ಶಾಂತಿ ತಿಕ್ಕೊನು. ಕೂಡ ಸತ್ಯೋಗಟ್ಟು ಒಂಜಿ ಧರ್ಮ ಒಪ್ಪುಂಡು. ಇಂದು ಅನಾದಿ ಅವಿನಾಶಿ ವಿಶ್ವನಾಟಕವಾದುಂಡು. ಈ ಚಕ್ರ ತಿರ್ಗೊಂದೇ ಉಪ್ಪುಂಡು. ಆತ್ಮ ಏಪಲ ವಿನಾಶ ಅಪುಜಿ. ಶಾಂತಿಧಾಮಡು ಒಂತೆ ಸಮಯ ಉಪ್ಪೊಡಾಪುಂಡು. ಇನ್ನು ಮಸ್ತ್ ತೆರಿಯುನಂಚಿನ ಪಾತೆರ ಆದುಂಡು. ಕಲಿಯುಗ ದುಃಖಧಾಮ ಆದುಂಡು. ಮಸ್ತ್ ಧರ್ಮಲುಂಡು. ಏತೊಂಜಿ ಪೆಟ್ಟಿಲಡೈಲುಂಡು. ಏಪ ಸಂಪೂರ್ಣ ದುಃಖಧಾಮ ಆಪುಂಡು ಅಪಗನೆ ಬಾಬಾ ಬರ್ಪೆರು. ದುಃಖಧಾಮರ್ದು ಬೊಕ್ಕ ಪೂರ್ಣ ಸುಖಧಾಮ ಆಪುಂಡು. ಎಂಕ್ಲು ಶಾಂತಿಧಾಮರ್ದು ಸುಖಧಾಮಗು ಬರ್ಪ. ಐದು ಬೊಕ್ಕ ದುಃಖಧಾಮ ಆಪುಂಡು. ಸತ್ಯೋಗೊಟ್ಟು ಸಂಪೂರ್ಣ ನಿರ್ವಿಕಾರಿಯಾದುಪ್ಪೇರು. ಮುಲ್ಪ ಸಂಪೂರ್ಣ ವಿಕಾರಿಯಾದುಲ್ಲೇರು. ಇನ್ನೇನು ತೆರಿಪವು ನಾವು ಮಸ್ತ್ ಸಹಜತೆ. ಇಂದೆಟ್ಲ ಧೈರ್ಯ ಪೋಡು ಒಲ್ಪ ಆಂಡಲ ಪೋದು ತೆರಿಪಲೆ ಇಂದು ಸಹ ಬರಿತನು. ಹನುಮಂತೆ ಸತ್ಸಂಗಡು ಪಿರೋಡು ಪಾದರಕ್ಷದ ಕೈತಲ್ ಕುಳ್ದು ಕೇನೊಂದಿತ್ತೆ. ಐನರ್ದವರ ಏರು ಮಹಾವೀರ ಆದುಪ್ಪಿರು ಅಕುಲು ಒಲ್ಪ ಬೊಡಾಂಡಲ ಪೋದು ಯುಕ್ತಿರ್ದು ಅಕುಲು ಎಂಚಿನ ಪನ್ಪಿರು ಪಂದು ಕೇನೋನೇರು. ನಿಕ್ಲು ವೇಷ ಬದಲಾವಣೆ ಮಲ್ತೊಂದು ಒಲ್ಪ ಬೊಡಾಂಡಲ ಪೋದು ಅಕ್ಲನ ಕಲ್ಯಾಣ ಮಲ್ಪೊಲಿ. ಬಾಬಾ ಸಹ ಗುಪ್ತ ವೇಷಡು ನಿಕ್ಲ ಕಲ್ಯಾಣ ಮಲ್ತೊಂದುಲ್ಲೆರತ್ತೆ. ಮಂದಿರಡು ಓಡೆಗ್ ನಿಮಂತ್ರಣ ತಿಕ್ಕಂದು ಪೋದು ತೆರಿಪೌಡಾಪುಂಡು. ದಿನ ಪ್ರತಿದಿನ ನಿಕ್ಲು ಬುದ್ಧಿವಂತ ಒಂದು ಪೋಪರು. ಐದವರ ಮಾತೆರುಗಳ ಬಾಬನ ಪರಿಚಯ ಕೊರಡಾಪುಂಡು. ಪ್ರಯತ್ನ ಮಲ್ಪೊಡಾಪುಂಡು. ಇಂದು ಗಾಯನ ಉಂಡು. ಕಡೇಟು ಸನ್ಯಾಸಿಲು ರಾಜ್ಯರು ಅಂಚಿನಕ್ಲು ಬತ್ತದು ಬರ್ಪೇರು. ರಾಜ ಜನಕಗ್ ಸೆಕೆಂಡ್ ಜೀವನ ಮುಕ್ತಿ ದಿಕ್ಕನು ಕೂಡ ಅಕಲು ಪೋದು ತ್ರೇತೈಗೊಟ್ಟು ಅನು ಜನಕಾಯರು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದು ತಿಕ್ಕಿನ ಜೋಕ್ನ ಪ್ರತಿ ಮಾತಾಪಿತ ಬಾಪ್ತಾದರ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ.
ಧಾರಣೆಗಾದ ಮುಖ್ಯ ಸರ. ಅಂತಿಮ ವಿನಾಶದ ದೃಶ್ಯಂತೀಯರ ತಮ್ಮ ಸ್ಥಿತಿನ ಮಹಾವೀರನ ತರಹ ನಿರ್ಭಯ ಡೋಲ ಮಲ್ತೊಂಡಾಪುನು. ಗುಪ್ತ ನೆನಪದ ಯಾತ್ರೆಡುಪಡಾಪುನು. ರಡ್ಡು ಅವ್ಯಕ್ತ ವತನವಾಸಿ ಪರಿಸ್ಥೈರೆ ಬೇಹದ್ದದ ಸೇವೆ ದದೀತಿ ದಧೀಚಿ ಋಷಿನ ಸಮಾನ ತಮ್ಮ ಮೂಲೆ ಮೂಲೆಯನ್ನು ಸ್ವಹ ಮಲ್ಪಡಾಪುನು. ವರದಾನ ಸುರುತ ಶ್ರೀಮತಡು ವಿಶೇಷವಾದ ಗಮನ ಕೊರೊಂದು ಬುನಾದಿನ ಸಮರ್ಥಾದ ಮಲ್ಪನಂಚಿನ ಸಹಯೋಗಿ ಭವ. ಬಾಪ್ದಾದನ ನಂಬರ್ ಒನ್ ಶ್ರೀಮತ ಉಂಡು ನಿಕ್ಲೆನ ಆತ್ಮ ಅಂತ ತೆರಿಯೊಂದು ಬಾಬನ ನೆನಪು ಮಲ್ಪುಲೆ. ಒಂಜಿ ವೇಳೆ ನಿಕ್ಲೆನ ಆತ್ಮನ ಬದಲು ದೇಹದಾರಿ ಬಂದು ತೆರಿಯುವನರಂದಿತ್ತಂಡ ನೆನಪುಡು ಸ್ಥಿತಾಯರ ಸಾಧ್ಯ ಹೆಚ್ಚು. ಏಪ ಹೂವೆ ರಡ್ಡು ವಸ್ತುನು ಜೋಡಣೆ ಮಲ್ಪರ್ ಪಂದಿತ್ತಂಡ ಸುರುಕು ಸಮಾನ ಮಲ್ಪರು. ಅವೇ ರೀತಿಯ ಆತ್ಮ ಬಂದು ತೆರಿಯೊಂದು ನೆನಪು ಮಲ್ಪರಂದಿತ್ತಂಡ ನೆನಪು ಸಹಜವಾದ ಬಿಡ್ಪುಂಡು. ಈ ಶ್ರೀಮತನೆ ಮುಖ್ಯವಾಯಿನ ಬುನಾದಿಯಾದುಂಡು. ಈ ಪಾತ್ರಡು ಕೂಡ ಕೂಡ ಗಮನ ಕೊರ್ಪರ್ ಪಂದಿತ್ತಂಡ ಸಹಜ ಯೋಗಿಯಾದ ಬಿಡ್ಪಾರು. ಸ್ಲೋಗನ್: ಕರ್ಮ ಆತ್ಮನ ದರ್ಶನ ಮಲ್ಪವನಂಚಿನ ದರ್ಪಣ ಆದುಂಡು. ಐನರ್ದವರ ಕರ್ಮದ ಮೂಲಕ ಶಕ್ತಿ ಸ್ವರೂಪವನ್ನು ಪ್ರತ್ಯಕ್ಷ ಮಲ್ಪಲೆ. ಅವ್ಯಕ್ತ ಸೂಚನೆ. ಈ ಅವ್ಯಕ್ತ ಮಾಸಡು ಬಂಧನ ಮುಕ್ತಾಲೆ ಜೀವನ್ ಮುಕ್ತ ಸ್ಥಿತಿತ ಅನುಭವ ಮಲ್ಪಲೆ. ಬ್ರಾಹ್ಮಣ ಪಂಡ ಪರಿಸ್ತ ಪಂಡ ಜೀವನ ಮುಕ್ತ. ಜೀವನ ಬಂಧನ ಉಪ್ಪುನನೆ ಇಜ್ಜಿ, ದೇಹದ ಬಂಧನ ಇಜ್ಜಿ, ದೇಹದ ಸಂಬಂಧದ ಬಂಧನ ಇಜ್ಜಿ, ದೇಹದ ಪದಾರ್ಥದ ಬಂಧನಲ ಇಜ್ಜಿ. ತಮ್ಮ ದೇಹದ ಮಿತ್ತದ ಆಕರ್ಷಣೆಯನ್ನು ಸಮಾಪ್ತಿ ಮಲ್ತರಡ ದೇಹದ ಸಂಬಂಧ ಬೊಕ್ಕ ಪದಾರ್ಥದ ಸಂಬಂಧದ ಬಂಧನಲು ಸ್ವತಃವಾದ ಅಂತ್ಯ ಆಪುಂಡು. ಪ್ರಯತ್ನ ಮಲ್ತೊಂದು ಪೋಡು ಪಂದತ್ತು ಪ್ರಯತ್ನ ಪನ್ಪುನ ಪದನೆ ಪನ್ಪುಂಡು ಪರತು ಪ್ರಪಂಚದ ಕಷಿ ಪಂಡ ಆಕರ್ಷಣೆ ನಲ್ಲ ಒರಿದುಂಡು ಪಂದು. ಆಯ್ನದವರ ಪ್ರಯತ್ನ ಪನ್ಪುನ ಪದ ಅಂತ್ಯವಡು ದೇಹಾಭಿಮಾನ ಸಂಪೂರ್ಣವಾದ ಬುಡ್ಲೆ. ಚ ಓಂ ಶ.